Where are we going? C C cameras are working. Sir ನಮಸ್ತೆ. C C cameras are working.
ಇದು ದೇವನಹಳ್ಳಿಯಿಂದ ಸರ್.
Devanahalli Devanahalli
next time
Football tournament ಎಲ್ಲ ನಡೀತಾ ಇತ್ತು. ಅದನ್ನ ಇವಾಗ ಬಿ ಜಿ ಎಮ್ ಎಲ್ ತೊಗೊಂಡ್ಮೇಲೆ ಕೀ ಹಾಕ್ಬಿಟ್ಟಿದ್ದಾರೆ. ಬರೀ ಕಾಡು ಬೆಳ್ದಂಗೆ ಬೆಳ್ಕೊಂಡ್ಬಿಟ್ಟಿದ್ದಾರೆ. ಅದೇನಾದ್ರು ಬಿಟ್ಟರೆ
Even that ಅದು ಕೋರ್ಟ್ ಕೇಸಲ್ಲಿ ಇದೆಯಲ್ಲ?
ಇಲ್ಲ ಸರ್.
ಇಲ್ಲ ಸರ್.
ಇವಾಗ
ನೀವು ಇವಾಗ ಯಾವ್ದ್ಯಾವ್ದು B G M L property ಇದೆ, ಅದೆಲ್ಲ ಕೋರ್ಟ್ ಕೇಸಲ್ಲಿದೆ.
ಸರ್, ಇಲ್ಲ, ನೋ ನೋ ಅದು ಫಾರ್ ಪಬ್ಲಿಕ್ ಯೂಸ್ ಸರ್.
ಕರೆಕ್ಟ್ ಅಲ್ಲ? ಇಲ್ಲ.
ಅದೇನು ಯಾವುದೋ ಏನಾದ್ರು ಇವಾಗ ಮನೆಗಳೆಲ್ಲ ಆಲ್ಟ್ರೇಷನ್ ಮಾಡ್ಕೊತಾರಲ್ಲ ಸರ್, ಅದೇಗೆ ಮಾಡ್ತಾರೆ ಸರ್?
ಹ್ಞೂ
Because ಜನರಿಗೆ ಉಪಯೋಗ ಆಗಲಿ ಅಂತ. ಅದು ಗ್ರೌಂಡ್ ಸರ್ ಅದು.
ಮತ್ತು ನೀವು ಅದನ್ನ ಇದ್ದಾಗ ಅವತ್ತು ಹೇಳಿದರೆ ಅವನ ಆಫೀಸರ್ನ ಬಂದು ಕೇಳ್ತಾ ಇದ್ನಲ್ಲ.
ನೀವೊಂದು ಮಾತು ಹೇಳಿದ್ರೆ ಮಾಡ್ಬಿಡ್ತಾರೆ ಸರ್.
ಓಕೆ, ಮಾತಾಡ್ತೀನಿ.
ಭಾಳ ಒಳ್ಳೆ ಗ್ರೌಂಡ್ ಸರ್, ಸ್ಟೇಡಿಯಂ ಸರ್ ಅದು.
ಓಕೆ
ರಿಯಲಿ ಸ್ಟೇಡಿಯಂ ಅದು. ಅಷ್ಟು ಚೆನ್ನಾಗಿದೆ ಸರ್.
ಓಕೆ
ನೋಡಿ ಎಲ್ಲ ಹಾಕೋದು.
ಅಷ್ಟೇ.
ಹಾಂ, ಹೊಸಕೋಟೆ ಇದಿದೆಲ್ಲ ಸರ್, ಭಟ್ರಮಂಡಲಿ ಕೆ ಡಿ ಪಿ ಇದಿದೆಲ್ಲ, ಅಲ್ಲಿಂದ ಹಿಂಗೆ ಬಂದಿದೆ sir.
ಇದು ಓಕೆ.
S T R R package ಇಂದ
ಅಲ್ಲ
ಒಂದೇ ರೋಡು
ಬಂದು ವಿ ಸಿ ಎಂಟ್ರಿ ಆಗ್ತದೆ.
ಅಲ್ಲ, ಬಟ್ ನೀವು ಟೂ ವೀಲರ್ ಈ ರೋಡಲ್ಲಿ ಅಲೋ ಇಲ್ಲಪ್ಪ.
ಗೊತ್ತಿಲ್ಲ ಸರ್, ನೆಕ್ಸ್ಟ್ ಟೈಮ್.
ನಿಮ್ಮದು ಯಾವ ಇದು? ಎಲ್ಲಿ ಎಲ್ಲವರು ನೀವು?
ನಾನು ಇಲ್ಲಿ ತಮಿಳ್ನಾಡು sir.
You are from Tamil Nadu.
Yes sir.
You are not suppose to come on this road because it is not allowed.
Okay sir.
ಏನಾದರೂ ಹೆಚ್ಚು ಕಡಿಮೆ ಆದರೆ, ಅಕ if there is anything, the police will not take your complaint also, they'll not give you insurance also.
Okay okay
Please think of that also. It is not only your life, it is your family's life, your own family life is at risk.
yes.
Okay, please cooperate, please cooperate the government.
Okay, Thank you sir.
M P ಅವರು, M P M P ಅವರು
We not aware of that. Okay, next time will change that sir.
Okay.
Okay, will come directly to the Bangarpet and then route will take.
ಇದು ಆಂಬ್ಯುಲೆನ್ಸ್ ಅಲ್ಲಪ್ಪ ಮನೋಜ್?
ಹಾಂ sir, ambulance one zero double three. Ambulance ಅಷ್ಟೇ ಅಲ್ಲ ಸರ್, ಎನಿ ಬ್ರೇಕ್ ಡೌನ್ ಏನಾದರೂ one zero double help line help line
Help help line help line
ಹಾಂ, for ambulance and for
D S O is there.
help line any help
any repairs, anything.
whatever, any help line.
anything.
One zero double three.
ಹಾಂ
One zero double three is
Two wheeler
sir, daily phone ಬರುತ್ತೆ
the National Highway National Highway Authority of India helpline number.
sir.
ಅದು ನಿಮಗೆ ಏನಾದರೂ ಆಕ್ಸಿಡೆಂಟ್ ಆದ್ರೇನು ಅದನ್ನು ಯೂಸ್ ಮಾಡ್ಬೋದು, ಏನಾದರೂ ಬ್ರೇಕ್ ಡೌನ್ ಆದ್ರೇನು ಯೂಸ್ ಮಾಡ್ಬೋದು.
ನೋಡಿ, ಟೂ ವೀಲರ್ ಬಂತು ಈಗ ಇಲ್ಲಿ ನೋಡಿ. ಸಿ
ಆ ಥರ ಹೋಗ್ಬೇಕಪ್ಪ, ಆ ಥರ ಹೋಗ್ಬೇಕು.
ಹೊಸಕೋಟೆಯಿಂದ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸ್ಪಾಟಲ್ಲಿನೇ ಫೈನ್ ಹಾಕಿ ಇದು ಮಾಡ್ಬೋದು. ಅವಾಗ ಮತ್ತೆ ಇನ್ನೊಂದು ಸ್ವಲ್ಪ ತಡೆಗಟ್ಬೋದು.
ನಿಮ್ಮ ಹತ್ರ ಇದೆಯಮ್ಮ?
ಹೈವೇ ವೆಹಿಕಲ್ ಹೋಗ್ತಾ ಇದೆ ಸರ್.
ಅಲ್ಲ, ಇಂಟರ್ಸೆಪ್ಟರ್ಸ್ ಇಲ್ಲ ಕೋಲಾರಲ್ಲಿ ಇದೆಯಲ್ಲ?
ಇಂಟರ್ಸೆಪ್ಟರ್ ಇನ್ನೂ ಇಲ್ಲ ಸರ್.
ಮೇಡಮ್, ಕ್ಯಾಮ್ರಾದ ಇದೆಯಲ್ಲ ಮೇಡಮ್, ಕ್ಯಾಮ್ರಾ ಸ್ಪೀಡ್ ಇದೆ.
ಇದೆ ಇದೆ, ಡಿಸ್ಟಿಕಲ್ಲಿ ಇದೆ. ಹೈವೇ ಹೈವೇ ವೆಹಿಕಲ್ ಮಾತ್ರ ಬಿಟ್ಟಿದ್ದಾರೆ ಸರ್ ಚೆಕ್ ಮಾಡೋದು.
ಮೇಡಮ್, ಇದು ಹೈವೇಲಿ ಕ್ಯಾಮ್ರಾಸ್ ಯಾವಾಗ ಆಕ್ಟಿವೇಟ್ ಮಾಡ್ತೀರಾ?
ಅಲ್ಲ, ಹೈವೇಸ್ ಹೈವೇಸ್ ಮಾತ್ರ ಇದೆ.
ಇಂಟರ್ಸೆಪ್ಟರ್ ವೆಹಿಕಲ್ ಇದೆ ಸರ್.
ಕ್ಯಾಮ್ರಾಸ್
ಸ್ಪೀಡ್
ಇವಾಗ ಇಲ್ಲ
ಆಕ್ಟಿವೇಟ್
ಅಲ್ಲ,
ಇವಾಗ
ಹೈವೇ ವೆಹಿಕಲ್
ಆಗಿದೆ.
ಸ್ಪೀಡ್
ಇದೆ ಸರ್. ಓಡ
ಸ್ಪೀಡ್
ಫೈನ್ ಹಾಕೋದು.
ರೌಂಡ್ಸ್ ಮಾಡ್ತಾ ಇದೆ ಸರ್ ಕಂಪ್ಲೀಟ್ ಎಕ್ಸ್ಪ್ರೆಸ್ ವೇನಲ್ಲಿ.
ಪೀನಲೈಸಿಂಗ್ ಸಿಸ್ಟಮ್ ಅದು ಪ್ರಪೋಸಲ್ ಕಳಿಸ್ತೀವಿ ಸರ್.
ಆಮೇಲೆ ಎರಡು ಮೂರು ಕಡೆ ಕ್ಲೋಸ್ ಮಾಡಿಲ್ಲ ಮೇಡಮ್. ಸೂಲಿಕುಂಟೆ ಒಂದು, ಆಮೇಲೆ ಮಾಲೂರು ಸ್ಟ್ರೆಚ್ಚಲ್ಲಿ ಕುಂಟ್ನಳ್ಳಿ ಅಂತ ಬರುತ್ತೆ ಊರು, ಅಲ್ಲಿ ಒಂದು ಸ್ವಲ್ಪ ಟ್ರೆಸ್ ಪಾಸರ್ಸ್ ಹೋಗ್ತಾ ಇರ್ತಾರೆ ಒಳಗೆ ಆಚೆಗೆ.
ಬೌಂಡ್ರಿ ವಾಲ್ ಮಾಡಕ್ ಬಿಡ್ತಾ ಇಲ್ಲ sir.
Public is not responding, they not cooperating. ಅದೇ ಮೇಡಮ್ ಹೇಳ್ತಾರೆ.
ಅದು ಒಂಚೂರು ರೇಸ್ ಮಾಡಿಬಿಟ್ರೆ ಅವಾಗ ಯಾರೂ ಪೆಡೆಸ್ಟ್ರಿಯನ್ಸು ರೋಡ್ ಒಳಗೆ ಬರ್ಲಿಕ್ಕೆ ಆಗಲ್ಲ ಸರ್. ಅವಾಗ it will avoid
Madam, you ta you take the police ಇದು Help ತಗೊಂಡು
sir. Police, district administrative ಎಲ್ಲರದು ಸಪೋರ್ಟ್ ತೊಗೊಂಡಿದ್ದೀನಿ ಸರ್. ಎಸ್ ಎಲ್ ಎ ಅವರು ನಮ್ಮ ಜೊತೆಗೇನೆ ಇದ್ದಾರೆ. ಅವ್ರಿಗೂ ಇವತ್ತೆಲ್ಲ ಎಲ್ಲ ಪೂರ್ತಿ ಸ್ಟ್ರೆಚ್ಚು ತೋರಿಸಿದ್ವಿ, ಎಲ್ಲೆಲ್ಲಿ ಬ್ಯಾಲೆನ್ಸ್ ಇದೆ ಅಂತ. ಸ್- ಆ, ನಾವು Okay
wherever it is there, you please give a letter to me. I put a letter to the S P, otherwise I put a letter to the I G saying that all this nonsense is happening ಅಂತ ಹೇಳ್ತೀನಿ.
fine sir. Okay okay yes sir.
ಅದೇ ಯಾಕಂದರೆ ನಿಮ್ಮ ಹಳೆ ಪೀಡಿ ಇನ್ನೊಬ್ಬರು ಹಳೆ ಪೀಡಿ ಅಲ್ಲ, the other road ಎಲ್ಲ ಸ್ಕೈ ವಾಕ್ ಎಲ್ಲ ಮಾಡಿದ್ದಾರೆ.
ಹಾಂ
ಅಲ್ಲಿ ಇದಾಕಕ್ಕೆ ಪೊಲೀಸ್ ಅವರು they not responding. I tell the S P once again, and if he's not responding, I give a letter to the I G, because I told the I G that I want to meet him personally.
ಹಾಂ ಹಾಂ fine sir.
ಅವ್ರು ಹೇಳಿದ್ದಾರೆ, whatever issues are there, you please come and tell ಅಂತ ಹೇಳಿದ್ದಾರೆ. ಏನೇ ಇದ್ದರೆ ಅದು ಅಲ್ಲಿ ಅಲ್ಲಿ ರೇಸ್ that issue.
Okay.
ಏನು ಹೇಳಬೇಕು ನೀವು? ಅದೇ ನೀವು ಕ್ವಶನ್ ಕೇಳಿದ್ರೆ ನಾನು ಹೇಳ್ತೀನಿ.
ಅಲ್ಲ, ಇವತ್ತು ವಿಸಿಟ್ ಪರ್ಪಸ್ ಏನು ಸರ್?
ಇವತ್ತು ವಿಸಿಟ್ ಹೇಳಿ ಸರ್.
ಪರ್ಪಸ್ ಏನು ಸರ್?
ಇವತ್ತೇನು ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಒಂದು ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ಏನು ಬಂದಿತ್ತು, National Highway Authority of India ಈ ಎಕ್ಸ್ಪ್ರೆಸ್ ವೇದು ಏನು ಆ್ಯಂಬುಲೆನ್ಸ್ ಇಲ್ಲ ಮತ್ತು ಪ್ಯಾಟ್ರೋಲಿಂಗ್ ವೆಹಿಕಲ್ಸ್ ಇಲ್ಲ ಅಂತ ಏನು ಒಂದು ವಿಡಿಯೋ ಬಂದಿತ್ತು. ಅದನ್ನು ಪಿ ಡಿ ಮೇಡಮ್ಗೆ ಕೇಳಿದಾಗ, ಇಲ್ಲ ಸರ್, ಎಲ್ಲ ಇದೆ ಅಂತ ಹೇಳಿದಾಗ, ಅದಕ್ಕೆ ಒಂದು ವಿಸಿಟ್ ಕೊಡಿ ಮೇಡಮ್, ಸ್ವಲ್ಪ ಪ್ರೆಸ್ ಅವರು ಮತ್ತು ಪಬ್ಲಿಕ್ಕು ಮತ್ತು ಪೊಲೀಸ್ ಅವ್ರಿಗೆಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಹೋಗಲಿ ಅಂತ ಕೇಳಿದಾಗ ಮೇಡಮ್ ಬಂದಿದ್ದಾರೆ. ಮೇಡಮ್ ಹೇಳಿದ್ದು ಏನಂದರೆ, C C camera is working, patrolling there are three stretches, ಮೂರು ಸ್ಟ್ರೆಚ್ ಮಾಡಿದ್ದಾರೆ. ಮೂರು ಸ್ಟ್ರೆಚಲ್ಲಿ ಮೂರು ಪ್ಯಾಟ್ರೋಲ್ ವೆಹಿಕಲ್ಲು ಮತ್ತು ಮೂರು ಆ್ಯಂಬ್ಯುಲೆನ್ಸ್ ಇದೆ. ಅಂದರೆ ಟೋಟಲ್ಲು ಒಂಬತ್ತು ಪ್ಯಾಟ್ರೋಲು ಮತ್ತು ಒಂಬತ್ತು ಆ್ಯಂಬ್ಯುಲೆನ್ಸ್ ಇದೆ ಮೇಡಮ್.
ಇಲ್ಲ, ಈಚ್ ಪ್ಯಾಕೇಜಲ್ಲಿ ಒಂದೊಂದು ಒಂದೊಂದಿದೆ.
ಈಚ್ ಪ್ಯಾಕೇಜ್ ಹಾಂ ಓಕೆ, ಸೆವೆಂಟಿ ಕಿಲೋಮೀಟರ್ಸ್ಗೆ ಮೂರು ಆ್ಯಂಬ್ಯುಲೆನ್ಸು ಮತ್ತು ಮೂರು ಪೆಟ್ರೋಲಿಂಗ್ ವೆಹಿಕಲ್ಸ್ ಇದೆ ಅಂತ ಹೇಳಿದ್ದಾರೆ.
ಟೋಟಲ್ ಸೆವೆಂಟಿ ಕಿಲೋಮೀಟರ್ಗೆ.
ಇದ್ರ ಜೊತೆ ಏನು ಅಕಸ್ಮಾತ್ Toll free number ಒಂದಿದೆ, ಒನ್ ಜೀರೋ ಡಬಲ್ ತ್ರೀ ಅಂತ. ಏನಾದರೂ ಆಕ್ಸಿಡೆಂಟ್ ಆದರೆ, ಇಲ್ಲಾಂದರೆ ಏನಾದರೂ ಬ್ರೇಕ್ ಡೌನ್ ಆದರೆ, ಗಾಡಿ ಕೆಟ್ಟೋದ್ರೆ, ಹಂಗೆ ಏನಾದರೂ ಆದರೆ,
ಗಾಡಿ ಕೆಟ್ಟೋದ್ರೆ, ಪಂಚರ್ ಆದರೆ, ಫ್ಯೂಯಲ್ ಖಾಲಿ ಆದರೆ.
Free service madam.
ಏನಾದರೂ Free help line. ಅದು ಫೋನ್ ಮಾಡಿದ್ರೆ ಇಲ್ಲೇ ಟೋಲ್ಸಲ್ಲಿರೋ ಆಫೀಸರ್ಸೇ ಫಸ್ಟ್ ಅಟೆಂಡ್ ಮಾಡ್ತಾರೆ. ಅಲ್ಲಿಂದ ಏನಾದರೂ ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಪಿ ಡಿಗೆ ಮತ್ತು ಆರ್ ಒಗೆ ಹೋಗುತ್ತೆ, ಸ್ಟೇಜ್ ಬೈ ಸ್ಟೇಜ್ ಹೋಗುತ್ತೆ. ಬಟ್ ಸುಮಾರು ವೆಹಿಕಲ್ಸ್, ಸುಮಾರು ಕಾಲ್ಸ್ ಬರ್ತಾ ಇದೆ. ಆಮೇಲೆ ಅದರಿಂದ ಹೆಲ್ಪು ಆಗಿದೆ ಅಂತ ಮೇ ಮೇಡಮ್ ಹೇಳಿದ್ದಾರೆ, ಎನ್ ಎಚ್ ಎ ಅಥಾರಿಟೀಸ್ ಅವ್ರು ಹೇಳಿದ್ದಾರೆ. ಇದ್ರ ಜೊತೆ ನಾನು ಏನಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಟೂ ವೀಲರ್ಸು, ಆಟೋ ಮತ್ತು ಟ್ರ್ಯಾಕ್ಟರ್ಸ್ ದಯವಿಟ್ಟು ಇದ್ರ ಮೇಲೆ ಅಲೋವ್ ಇಲ್ಲ ಈ ಎಕ್ಸ್ಪ್ರೆಸ್ ವೇ ಮೇಲೆ ದಯವಿಟ್ಟು.
ಅದಕ್ಕೆ ಹೇಳಿದರು, ಬೆಮ್ಮಲ್ ಅವ್ರ ಹತ್ರ ಇದೆ ಜಾಗ, ಅದೇ ಅವ್ರು ಯುಟಿಲೈಸ್ ಮಾಡ್ಕೊಂಡಿಲ್ಲ. ನಾವು ಇವಾಗ ಅವ್ರಿಗೆ ತೋರಿಸಿ ಕೊಡ್ತೀವಿ, ಸರ್ವೆ ಮಾಡಿ.
What they are doing for one and half years? ಒಂದೂವರೆ ವರ್ಷದಿಂದ ಯಾಕೆ?
After after you raises question, then only
ಅದೇ ಇದೇನಾಗ್ಬಿಟ್ಟಿದೆ ಅಂದರೆ, ಎಲ್ಲರ ಮೇಲೂ ನಾವು ಕ್ವಶನ್ ರೇಸ್ ಮಾಡಬೇಕು, ಆವಾಗಲೇ ಎಲ್ಲ ಆಗೋದು, ಇಲ್ಲ ಆವಾಗವರೆಗೂ ಆಗಲ್ಲ. ಇವಾಗ ನಾನು ಹೇಳ್ದಲ್ಲ, ಒಂದು ಅಪ್ಲೈ ಮಾಡಿದ್ದಾರೆ ಬೆಮೆಲ್ಗೆ ಅಂತ.
ಹ್ಞೂ
ಆ ವಿ ಆ ಲ್ಯಾಂಡ್ ಇದ್ದಿದ್ರೆ ಇವಾಗ ಏನು ಯೂನಿಟ್ಟು ಅದು ಇದು ಅಂತ ಹೇಳ್ತಿದ್ದಾರೆ, ಬೇರೆ ಕಡೆ ಹೋಯ್ತು ಅದೆಲ್ಲ ಅಂದರೆ, ಬೇರೆ ಕಡೆ ಹೋಗ್ತಾರೆ units, that is not that is separate units.
that is different different.
ಇಲ್ಲಿ ಎಕ್ಸ್ಪ್ಯಾನ್ಸ್ ಮಾಡೋಕ್ಕೆ ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಇಲ್ಲಿ ಜಾಗ ಇರೋ ಇದೇನು ಅಷ್ಟೊತ್ತಿಗೆ ಇಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ರೆಡಿ ಇರ್ತಾರೆ. ಅಲ್ಲಿಲ್ಲ ಅಂದರೆ, ಜಾಗನೇ ಇಲ್ಲ ಅಂದರೆ ಏನಾದರೂ ವೆಹಿಕ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂದರೆ ಎಲ್ಲಿ ಮಾಡೋಕ್ಕಾಗುತ್ತೆ? ಸೊ ಅರ್ಥ ಮಾಡ್ಕೋಬೇಕು. When you have land, ನಮ್ಮ ಹತ್ರ ಜಾಗ ಇದೆ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾರೆ. ಕೈ ಕೊಡಬೇಕಲ್ಲ, ಯಾರೋ ಮಾಡೋರು ಕೈ ಕೊಡಬೇಕಲ್ಲ. ಅದೇ ಬಿಟ್ಬಿಟ್ಟು ನಾವು ಮಾಡ್ತೀವಿ ಮಾಡ್ತೀವಿ, ನಾವು ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೀವಿ, ಅದು ಇದು.
ಅದೇ what facilities like
Like patrolling vehicles, then ambulance, where and all.
We have three packages, sir. In all the three packages, we have three patrolling vehicles, three ambulance.
Okay,
Are there uh, there are three packages actually.
in three packages.
seventy kilometer is divided into three packages.
ಹಾಂ, okay.
seventeen kilometers.
Twenty four from Hosakote, Hosakote twenty four kilometers, then after one more twenty four, then this side seventy.
From uh, Hoskote, another seventeen. Uh,
You have three patrol vehicles and three ambulances in each uh, section.
hmm. In each. Uh, यहाँ पे भी है ना?
हाँ है सर, हाँ अंदर एम्बुलेंस है सर, देख
अंदर check one zero three three, sir. So the people, the people should call on one zero three three.
immediately it will reach.
As soon as they call on one zero three three, there is level one, level two, level three, level four, sir. So level one is whoever is in the site. If the site people does not answer, then it will come to the I E, who is actually in charge of the project. If he also doesn't answer, then it will come to P D. If I also don't answer, then it will be going to my R O.
ಏ Kannada ಬರುತ್ತಾ?
I will I will not speak, sir.
Telugu Telugu వస్తుందా?
Yes, Telugu. Yes.
నీకు అకస్మాత్ ఏమైనా యాక్సిడెంట్ అయితే నీకు ఎవరైనా ఫోన్ చేస్తారా?
Yes sir. Yes sir.
లేకుంటే ఉత్త టోల్ ఫ్రీ నంబరేనా?
One zero one zero double three toll free ఒకటి ఉంది సార్. అది కాక మనకి ఎస్ఓఎస్ బాక్సులు ఉన్నాయి సార్. ఎవ్రీ కిలోమీటర్కి కాల్ చేయడానికి ఎస్ఓఎస్ బాక్సులు ఉన్నాయి సార్. ఎమర్జెన్సీ
అండ్ సీసీ కెమెరాలు ఉంటాయి సార్ లోపల.
మీకు ఎప్పుడన్నా మీకు ఎప్పుడన్నా ఎస్ఓఎస్ నీకు ఏమైనా ఫోన్ వచ్చిందే?
కాల్స్ వచ్చినాయి సార్.
వచ్చిండయ్యా?
వచ్చినాయి sir.
so Public so పబ్లిక్కి అవేర్నెస్ ఉంది ఇదంతా.
It's come, sir.
ఉంది సార్. మా సీసీ కెమెరాలో మా పెట్రోలింగ్ టీమ్ ఉంటుంది సార్.
లోపల మానిటరింగ్ ఉంటుంది సార్. చూస్తే అన్ని ప్రతి కిలోమీటర్కి పీటీజెడ్ కెమెరా ఉంటుంది, అది చూస్తూ ఉంటుంది.
అది కాదు, మొన్న ఒక ఫేస్బుక్లో వాట్సాప్లో అంతా ఒక ఇది video వచ్చింది కదా,
I shared it on the group, no.
That is the fake sir. That is the
fake అయితేను ఇప్పుడు జనాలు you need to tell the people, English వస్తుందా?
yes sir.
You need to tell the public that all these facilities are there.
Yes sir.
ఆ ఫెసిలిటీస్ ఉంది అని చెప్తేనే వాళ్ళకి ఇదవుతుంది. ఫేక్ న్యూస్ జాస్తి బ్రీనా స్ప్రెడ్ అవుతుంది, మంచి న్యూస్ స్ప్రెడ్ అయ్యేది జాస్తి లేటు.
Yes sir. Yes sir.
Yes.
అంతే, ఇంకేం లే.
Okay sir.
దానికే మీరు ఏడుంటే ఏడన్నా ఒక హోర్డింగ్స్ ఏమన్నా పెడితే జనాలు పబ్లిక్ తెలుస్తుంది ఇదంతా ఉంది అని అంతే. దాన్ని నిలిచి నేను వేరేం లేదు. దాన్ని ఇప్పుడు వచ్చిండేది దీనికే.
Sir, boardings already ఉన్నాయి సార్.
ఈ ప్రెస్ వాళ్ళు నాకు మొన్న నాలుగైదు దినాలు ఇంకా ఆ వీడియో అవతలకి వచ్చినప్పుడు ఇంకా ఓ అని గలాట్ చేస్తున్నారు నా మీద.
ಸರ್, ಎಕ್ಸ್ಕ್ಯೂಸ್ ಮೀ, ವಿಡಿಯೋ ಮಾಡಿದ್ದು ಏಷ್ಯಾ ನ್ಯೂಸ್ ಟೈಮ್ ಇದೆಯಲ್ಲ ಸರ್, ಅವ್ರು ಎಡಿಟರ್, ಅವರೇ ಮಾಡಿದ್ದು ಅದನ್ನು ಕೋರ್ಟ್ಗೆ ಬರಬೇಕಾದ್ರೆ.
ಸರ್, ಅವರು ಡ್ಯಾಶ್ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿದೆ.
ಹಾಂ,
ಅವರು ಸಸ್ಪೆಕ್ಟ್ ಮಾಡಿದ್ದಾರೆ ಅಷ್ಟೇ. ನಾನು ಆ ವಿಡಿಯೋ ನೋಡಿದ್ದೀನಿ. ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಡ್ಯಾಶ್ ಕ್ಯಾಮ್ರಾ ಇದೆ ಅವ್ರದ್ರಲ್ಲಿ. ಆನ್ ಮೂವಿಂಗಲ್ಲಿ ರೆಕಾರ್ಡ್ ಆಗುತ್ತೆ. ರೆಕಾರ್ಡ್ ಆಗಬೇಕಾದ್ರೆ ಅವ್ರ ರಿಯರ್ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿದೆ. There might be ಅವ್ರು ಸುಮ್ಮನೆ ಕೂತ್ಕೊಂಡಿರ್ಬೋದು, ಇಲ್ಲ ಅವ್ರು ಏನಾದರೂ ಅಟ್ಯಾಕ್ ಮಾಡಿರ್ಬೋದಾ ಅಂತ ಒಂದು ಸಸ್ಪೆಕ್ಟ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಷ್ಟೇ. That is not a genuine case ಅಂತ ಇಲ್ಲ.
ಇವಾಗ ಅದೇನಾಗುತ್ತೆ ಅಂದರೆ ನೀವು as a media people even you have to tell the people the all these facilities are there, whatever newses are
ನಾನು ನೋಡಿದ್ದೀನಿ ವಿಡಿಯೋ.
who who will address, sir?
coming.
They have to address.
ಯಾರು ಅದೇ ಅವರು ಪ್ರೆಸ್ಗೆ ಹೋಗೋಕ್ಕಾಗಲ್ಲ ಅಂದಿದ್ದಕ್ಕೆ ಅದಕ್ಕೆ ನಾನೇ ಬಂದಿದ್ದೆ ಅಷ್ಟೇ, ಬೇರೆ ಏನಿಲ್ಲ.
ಇವರು ಎನ್ ಎಚ್ ಅವರು. ಓಕೆ,
Because those people cannot go to the press directly saying that all this are there ಅಂತ. ಮೇಡಮ್ಗೆ ಹೇಳಿದೆ, ಮೇಡಮ್ ಒಂದು ಪ್ರೆಸ್ ರಿಲೀಸ್ ಮಾಡಿಬಿಡಿ ಅಂತ. She told no, I cannot do this sir, my R O has to do ಅಂದರು. ಅದಕ್ಕೆ ಆಯಿತು ನಾನೇ ಬರ್ತೀನಿ ಮೇಡಮ್, ಅಕಸ್ಮಾತ್ ಏನಾದ್ರು ಇದ್ದರೆ ಅದು ಏನೇನು ಫೆಸಿಲಿಟೀಸ್ ಹೇಳಿದ್ರೆ ನಾನೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ.
ಬಟ್ ಸೀರೀಸ್ ಆಫ್ ಆಕ್ಸಿಡೆಂಟ್ಸ್ ಆಗ್ತಾ ಇದೆಯಲ್ಲ ಸರ್, ಏನು ರೀಸನ್ಸು?
ಸರ್ ಅದು ಒಂದು ಏನಂದರೆ ಇವಾಗ ನಿಮ್ಮ ಸ್ಪೀಡ್ ಲಿಮಿಟ್ ಏನೋ ಇದೆ, ಆ ಸ್ಪೀಡ್ ಲಿಮಿಟ್ ನಾವು ಅದಕ್ಕಿಂತ ಜಾಸ್ತಿ ಹೋಗ್ತಾರೆ. How can they control?
C ಈಗ C C T V install ಮಾಡಿದಾರಲ್ಲ ಸರ್, ಓವರ್ ಸ್ಪೀಡ್ ಹೋದರೆ ಫೈನ್ ಬೀಳ್ಬೋದಲ್ಲ ಸರ್? ಈಗ ಇದು ಟೋಲ್ ಸ್ಟಾರ್ಟ್ ಆಗಿ
ಅದೇ ನಾನು
ನಾವಿನ್ನೂ ಇಂಟಿಗ್ರೇಟ್ ಮಾಡಿಲ್ಲ ಅದು.
Okay.
We have not integrated with the penalising system. Mysuru ಬ್ಯಾಂಗ್ಳೂರಲ್ಲಿ ಏನಿದೆ ಆ ಇದನ್ನ ಇನ್ನ ನಾವಿಲ್ಲಿ ಅಡಾಪ್ಟ್ ಮಾಡ್ಕೊಂಡಿಲ್ಲ, ಮಾಡ್ಕೊಂತಿದೀವಿ.
My mice
ಅದರಿಂದನೇ ಮೇಡಮ್ ಪ್ರಾಬ್ಲಮ್ ಆಗ್ತಾ ಇರೋದು.
ಅಲ್ಲ, ಮಾಡ್ತಾ ಇದೀವಿ. ಬಟ್ ಏನಂತ ಅಂದ್ರೆ ಇವಾಗ ಯಾರೇ ಗಾಡಿ ಓಡಿಸಿದ್ರು ಅವ್ರಿಗೊಂದು ಸ್ವಲ್ಪ ನಾಲೆಜ್ ಇರುತ್ತೆ.
ಆಮೇಲೆ ಟೂ ವೀಲರ್ಸ್
ಈಗ ಈ ರೋಡ್ಗೆ ನಾವು ಸ್ಪೀಡ್ ಲಿಮಿಟ್ ಹೇಳಿದೀವಿ one twenty kilometre per hour ಅಂತ. ಒನ್ ಟ್ವೆಂಟಿಗಿಂತ ಜಾಸ್ತಿ ಹೊಡೆದಿರಿ ಇವಾಗ ಆಲ್ಟೋ ಮಾರುತಿ ಗಾಡಿ ಅಂತ ತಗೊಬಂದ್ಬಿಟ್ಟು ನೀವು ನೂರೈವತ್ತು ನೂರ ಅರವತ್ತು ಗಾಡಿ ಸ್ಪೀಡಲ್ಲಿ ಓಡಾಡಿದ್ರೆ ಅವಾಗ ಏನಾಗುತ್ತೆ? ಅದು ಆಬ್ವಿಯಸ್ಲಿ ಅದ್ರದ್ದು ಬ್ಯಾಲೆನ್ಸ್ ತಪ್ಪತ್ತೆ, ಹೋಗ್ಬಿಟ್ಟು ಹೊಡಿಯತ್ತೆ. ಅದೇ ಇವಾಗ ಇನೋವಾದಲ್ಲಿ ನೀವೇ ಕೂತ್ಕೊಂಡು ಓಡಿಸಿ, ಗಾ ರೋಡಲ್ಲಿ ತಪ್ಪಿತ್ತು ಅಂತ ಅಂದರೆ we will accept it. ರೋಡಿಗೆ ತಪ್ಪಿಲ್ಲ, ಡ್ರೈವರ್ಗೆ ಅದ್ರದ್ದು ಬ್ಯಾಲೆನ್ಸ್ ಇರಬೇಕು, ಗ್ರಿಪ್ ಇರಬೇಕು, ರೋಡ್ ಗ್ರಿಪ್. ಇಲ್ಲ ಅಂದರೆ ಆಬ್ವಿಯಸ್ಲಿ ಎಂಥ ರೋಡೇ ಮಾಡಿದ್ರು ಆಕ್ಸಿಡೆಂಟ್ಸ್ ಆಗುತ್ತೆ. ಆ್ಯಂಡ್ ಅಲ್ಲಿ ಯಾರೋ ಜನ ಕೂತಿದ್ರು ರೋಡ್ ನಮ್ಮ ಎಂ ಬಿ ಸಿ ಬಿ ಮೇಲೆ ಅಂತ ಅವರು ವಿಡಿಯೋದಲ್ಲಿ ಹಾಕಿರೋದು. ಎಂ ಬಿ ಸಿ ಬಿಗೆ ಬರಲಿಕ್ಕೆ ನಾವು ಕಂಪ್ಲೀಟ್ ರೋಡಲ್ಲಿ ಇದು access controlled express way. So ನಾವು ಎಂಟೈರ್ ಸ್ಟ್ರೆಚ್ಚಲ್ಲಿ ಬೌಂಡ್ರಿ ವಾಲ್ಸ್ನ ಕೊಡ್ತಾ ಇದ್ದೀವಿ. ಬೌಂಡ್ರಿ ವಾಲ್ಸ್ ಮಾಡೋದಕ್ಕೆ ಇಲ್ಲಿನೇ ಲೋಕಲ್ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಕೆಲವೊಂದು ಸುಮಾರು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀವಿ, ಟ್ವೆಂಟಿ ಪರ್ಸೆಂಟ್ ನಮಗೆ ಕಂಪ್ಲೀಟ್ ಆಗಿಲ್ಲ. ಆ ಬೌಂಡ್ರಿ ವಾಲ್ಸ್ ನಾವು ರೇಸ್ ಮಾಡಿಲ್ಲ ಅಂತಂದರೆ ಜನಗಳು ಬರ್ತಾನೆ ಇರ್ತಾರೆ, ದಾಟ್ತಾನೆ ಇರ್ತಾರೆ. ಆ್ಯಂಡ್ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಎಜುಕೇಷನು ಇರುತ್ತೆ, ಕೆಲವ್ರಿಗೆ ಗೊತ್ತಿದ್ದೂ ಅಡ್ವೆಂಚರ್ಗೆ ಅಂತ ಬಂದ್ಬಿಟ್ಟು ರೋಡ್ ಕ್ರಾಸ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಇದು ನಮ್ಮಲ್ಲಿನೇ ನಾವು ತಿಳ್ಕೊಂಡು ಅದನ್ನು ತಡೆಗಟ್ಟಬೇಕು.
Two wheelers ಇದಕ್ಕೆ
Public public has to take their own responsibility.
Two wheelers is not allowed.
Public ಅವರೇ ಜವಾಬ್ದಾರಿ ಏನು ಅಂತ ಗೊತ್ತಾಗಬೇಕು. ರೋಡ್ ಚೆನ್ನಾಗಿದೆ ಅಂತ ವೀಲಿ ಮಾಡೋಕ್ಕೆ ಬರ್ತಾರೆ ಹುಡುಗರು. ಇವಾಗ ಅವೆಲ್ಲ ಹೆಂಗೆ ಹೆಂಗೆ ಅಂತ ಪೊಲೀಸವ್ರು ನಿಲ್ಸೋಕ್ಕಾಗುತ್ತಾ? ಇಲ್ಲಾಂದರೆ ಇವರು ಸಿ ಸಿ ಕ್ಯಾಮ್ರಲ್ಲಿ ನೋಡಿ ನೋಡಿ ಅಂತ ಹೇಳ್ತೀರಾ ನೀವು. ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಅವ್ರಿಗೆ ಏನು ಫೋನ್ ಮಾಡಿ ನೋಡಿ ಹಿಂಗೆ ಆಗ್ತಾಯಿದೆ ಅಂತ ಹೇಳೋಕ್ಕಾಗುತ್ತಲ್ಲ. See, people have to take the responsibility, moral responsibility ಅವರು ತೊಗೋಬೇಕು. ಇವಾಗ ಯಾರೋ ಕಾರಲ್ಲಿ
ಇಲ್ಲಿ ಬೋರ್ಡ್ ಇಲ್ಲ ಸರ್, ಟೂ ವೀಲರ್ಗೆ ಬೋರ್ಡ್ ಹಾಕಿಲ್ಲ.
ಹ್ಞೂ, board is
Two wheeler allowed, not allowed.
Board is L not allowed ಎಂಟ್ರಿಯಲ್ಲಿ ಮತ್ತೆ ಅಲ್ಲಿ ಎಂಟ್ರಿ ಎವ್ರಿ
ಮೇಡಮ್, ಅದು ತುಂಬ ಚಿಕ್ಕದಾಗಿದೆ ಮೇಡಮ್, ಸ್ವಲ್ಪ ದೊಡ್ಡದಾದ.
Two wheeler or slow moving vehicle, whatever it may be, not.
ಆಯ್ತು, ನೀವು ಅದು ಹೇಳಿ, ಅದು ಅವರು ದೊಡ್ಡದಾಗಿ ಮಾಡಿಕೊಡ್ತಾರೆ. क्या क्या बोलते हैं, थोड़ा देख लीजिए.
ಮಾಡ್ತೀವಿ. ಓಕೆ.
प्रेस वालों का वो बोर्ड छोटा है बोल रहे हैं, थोड़ा बड़ा बना दीजिए. इधर भी किधर भी एक दो दो या तीन फ्लेक्स डाल के छोड़ दीजिए.
ओ one zero three three का भी थोड़ा बड़ा कर लीजिए ಸರ್.
ಮೇಡಮ್, ನೀವು ಸ್ವಲ್ಪ ನೋಡ್ಕೋಬೇಕಲ್ಲ.
ಅದು ಚೆಕ್ ಪೋಸ್ಟ್ ಅದಕ್ಕೋಸ್ಕರ ಹಾಕಿದ್ವಿ sir.
ಇವರು ಮಾಡ್ತಾರೆ sir, K G F ಅವ್ರು
two wheeler ಯಾವ ಬಿಡ್ತಾ ಇಲ್ಲ ಸರ್.
ಚೆಕ್ ಪೋಸ್ಟ್ ನೀವು ಅವತ್ತು ಗಲಾಟೆ ಮಾಡಿದ್ದಕ್ಕೆ, ನಿಮ್ಮ ಎಸ್ ಪಿ ಮೇಲೆ ಗಲಾಟೆ ಮಾಡಿದ್ದಕ್ಕೆ ಹಾಕಿರೋದು.
ಮಾಡ್ತಾ ಇದ್ದಾರೆ.
ಟೂ ವೀಲರ್ಸ್ ಯಾವ ಬಿಡ್ತಾ ಇಲ್ಲ ಸರ್.
ನಾನು ಅಲ್ಲಿ ಹೇಳಿದೆ, ಅಕಸ್ಮಾತ್ ನೀವು ಪೋಸಿ ಪೊಲೀಸ್ ಹಾಕೋಕ್ಕಾಗಲ್ಲ ಅಂದರೆ ಇದು ಹಾಕಿ ಅಂತ ಹೇಳಿದ್ದೀನಿ.
ಈಗ ಟ್ವೆಂಟಿ ಫೋರ್ ಅವರ್ಸ್ ರನ್ ಇದೆ ಸರ್, ಚೆಕ್ ಪೋಸ್ಟ್ ರನ್ ಇದೆ. ಟೂ ವೀಲರ್ಸ್ ಯಾವುದು ಬಿಡ್ತಾ ಇಲ್ಲ ಸರ್. ಮತ್ತು ಟೂ ವೀಲರ್ not allowed ಅಂತ ಬೋರ್ಡ್ ಕೂಡ ಮುಂದೆ ಹಾಕಿದ್ದಾರೆ ಸರ್.
ಅಲ್ಲ, ಇವಾಗ ಇದಕ್ಕೆ ಕಡಿಮೆ ಇದೆ ಸೈಜು ಅಂತಿದ್ದಾರೆ. ನೀವೇ ಡಿಪಾರ್ಟ್ಮೆಂಟಿಂದನೇ ಒಂದು ಹಾಕ್ಸ್ಬಿಡಿ. ನಿಮ್ಮ ಎಸ್ ಪಿಗೆ ಹೇಳ್ತೀವಿ.
ಸರಿ ಸರ್, ಎಸ್.
ನಿಮ್ಮ ಇದು ಹಾಕ್ಬಿಡಿ, ನಿಮ್ಮ ಬ ಕೆ ಜಿ ಎಫ್ ಪೊಲೀಸ್ ಅಂತ ಹಾಕ್ಬಿಟ್ಟು two wheelers not allowed, fine ಹಾಕ್ತೀವಿ ಅಂತ
Police ಇಲಾಖೆ.
ಹಾಂ ಸರ್.
ಕನ್ನಡಲ್ಲಿ ಹಾಕಿ ಬಿಟ್ಬಿಡಿ, ಕನ್ನಡ ಮತ್ತು ಇದರಲ್ಲಿ.
ನಾನು ಒಂದು ರಿಕ್ವೆಸ್ಟ್ ಕೊಡ್ತೀನಿ sir. Interceptor toll notification mostly ಇನ್ನೊಂದು ಆ, ಈ ವಾರದಲ್ಲಿ ಅಪ್ರೂವಲ್ ಆಗುತ್ತೆ. ಅದಾದಮೇಲೆ ಟೋಲ್ ಏಜೆನ್ಸಿ ಫಿಕ್ಸ್ ಮಾಡಿಬಿಟ್ಟು we will start by another two three months it will start.
Madam, ಈ ಲೋಕಲ್ ಅವ್ರು ಏನಾದ್ರು ಫ್ರೀ ಇದೆಯಾ? ಕೆ ಎ ಜೀರೋ ಏಯ್ಟ್ ಅಂತವ್ರು ಏನಾದ್ರು?
ಇಲ್ಲ, ಆ ಥರ ಏನು.
ಏನೂ ಇಲ್ಲ.
ಮೇಡಮ್, ಇಲ್ಲಿ ಟೋಲು ಕಟ್ತಾರೆ, ಮತ್ತು ಮಾಲೂರು ಹತ್ರನೂ ಟೋಲ್ ಕಟ್ಟಬೇಕು ಮೇಡಮ್.
ಆ, ಎಷ್ಟು ಡಿಸ್ಟೆನ್ಸ್ ನಾವು ಟ್ರಾವೆಲ್ ಮಾಡ್ತೀವಿ ಅದ್ರ ಮೇಲೇ ಕ್ಯಾಲ್ಕುಲೇಟ್ ಆಗಿರುತ್ತೆ.
ಇಲ್ಲ ಅಂತ, ಸಿ ಸಿ ಕ್ಯಾಮ್ರಾ ಇಲ್ಲ ಅಂತ, all these things are existing ಅಂತ ಪಿ ಡಿ ಮೇಡಮ್ ಹೇಳಿದ್ರು. Madam, then you give one press note ಅಂದಿದ್ದಕ್ಕೆ, madam, I cannot give ಅಂದಿದ್ದಕ್ಕೆ, ಆಯ್ತು ಮೇಡಮ್, ಒಂದು ವಿಸಿಟ್ ಕೊಡ್ತೀರಾ ನೋಡಿ, I will come, I will talk to the press and see all these facilities are there. It is left up to the police and public to take care of things.
ಆಮೇಲೆ ಸರ್, ಇವರು ಡಿ ಸಿ ಅವ್ರು ಬಂದಿದ್ದರು.